ಏಯ್, 6 ಗಂಟೆ ತೆಗಿಯೋ ಬಾಗ್ಲು 6:30ಕ್ಕೆ ತೆಗೆದಿದ್ಯಾ, ಅದು ಲೇಟು. ಇನ್ನ ಗ್ಲಾಸನ್ನ ಕೈ ಕೊಡೋದು ಲೇಟಾ? ಒನ್ ಟೈಮ್ ಸೆನ್ಸ್ ಇಲ್ಲ. ಹಿಂಗಾದ್ರೆ ಹೆಂಗ್ ನಮ್ ದೇಶ ಉದ್ಧಾರ ಆಗೋದು?
ರಾತ್ರಿ 1 ಗಂಟೆವರೆಗೂ ಕುಡಿತೀರಾ, ಬೆಳಗ್ಗೆ 6 ಗಂಟೆಗೆ ಎದ್ಬಿಟ್ಟು ಕುಡಿಯಕ್ ಬರ್ತೀರಾ, ನಮ್ಗೇನ್ ರೆಸ್ಟ್ ಬೇಡವಾ?
ಮಾಡಪ್ಪ, ಯಾರ್ ಬೇಡ ಅಂದ್ರು. ನೀನ್ ತೆಗಿತಿ ಅಂತಲ್ಲ ನಾವು ಬರೋದು. ದಮ್ಮಿದ್ರೆ ಪೂರ್ತಿ ಮುಚ್ಚು ನೋಡೋಣ. ಈ ದೇಶಕ್ಕೆ ಫಂಡ್ ಕೊಡ್ತಿದೇವಮ್ಮ ನಾವು. ಹಾಕು 60.
This is too much. No, ಈ ಕಾಕಿ ದೇಶದ ರಕ್ಷಣೆ ಗುರುತು. ಅಶೋಕ ಚಕ್ರ ಇರೋ ಈ ಬೆಲ್ಟ್ ಯಾಕೆ ಕೊಟ್ಟಿದಾರೋ ಗೊತ್ತಾ? ಈ ಇನ್ಶರ್ಟ್ ಮಾಡ್ಕೊಂಡು ಸ್ಟೈಲ್ ಆಗಿ ಓಡಾಡೋಕ್ಕಲ್ಲ, ಅನ್ಯಾಯ ಎದುರಿಸ್ ಏನು?
ನಮಸ್ಕಾರ ಸರ್.
ತುಕ ಮುಚ್ಕೊಂಡು ಹೋಗಲೇ.
ಬರ್ತೀನಿ ಸರ್, ಬರ್ತೀನಿ ಸರ್.
ಎಲ್ಲ ಕಡೆ ಬಗ್ಬೇಕಲ್ಲಪ್ಪ. ಹಾಯ್.
ತಗೋ.
Thank you.
ಮಾಮೂಲಿ ಟೈಮ್ಗೆ ಕರೆಕ್ಟ್ ಬಂದ್ಬಿಡ್ತೀಯ ಅಲ್ವಾ?
ಮತ್ತೆ ಬಿಟ್ಬಿಡ್ತೀವಾ? ಬೆಳಿಗ್ಗೆ 10 ಗಂಟೆಗೆ ಬಾರ್ ಓಪನ್ ಆಗ್ಬೇಕು. ನೀನು ದೇವಸ್ಥಾನದಲ್ಲಿ ತೀರ್ಥ ಕೊಡೋ ಒಂಥರ 6 ಗಂಟೆಗೆ ತಕೊಂಡ್ ಕೂತ್ಕೊಂಡ್ಬಿಟ್ಟಿರ್ತೀಯ. ರೂಲ್ಸ್ ಬ್ರೇಕ್ ಮಾಡಿದ್ಯಲ್ವಾ, ಅದಕ್ಕೆ ಇದು ಬೆಳಿಗ್ಗೆ ಟಿಫನ್ಗೆ. ಇನ್ನ 11 ಗಂಟೆ ರಾತ್ರಿಗೆ ಬಾರ್ನ ಮುಚ್ಚಿಬಿಡ್ಬೇಕು. ನೀನು 1 ಗಂಟೆವರೆಗೂ ತೆರ್ಕೊಂಡು ಕೂತ್ ಬಿಟ್ಟಿರ್ತೀಯ. ಅದು ರೂಲ್ಸ್ ಬ್ರೇಕ್ ಅಲ್ವಾ? ಅದಕ್ಕೆ ರಾತ್ರಿ ಊಟಕ್ಕೆ ಇದು. ಇನ್ನ ಮಧ್ಯಾಹ್ನದೊತ್ತು ನಾನೇನಾದ್ರೂ ಬಂದು ನಿನಗೆ ಡಿಸ್ಟರ್ಬ್ ಮಾಡ್ತೀನಾ?
ಅದೊಂದ್ ಯಾಕೆ ಬಿಡ್ತೀಯಪ್ಪ? ರೆಸ್ಟ್ ಇಲ್ದೆ ಕಸ್ಟಮರ್ ಕುಡಿಸ್ತಾ ಇದೀನಿ ಅಂತ ಅದನ್ನ ಇಸ್ಕೊಬಿಡು.
ಹೌದಲ್ವಾ? Very good idea. ಈ ದಿಕ್ಕಲ್ಲಿ ನಾನು ಯೋಚನೆನೇ ಮಾಡಿರ್ಲಿಲ್ಲ. ಮಧ್ಯಾಹ್ನ ಬರ್ತೀನಿ, ನೀನು ಮಾಮೂಲ್ನ ರೆಡಿ ಮಾಡ್ಕೊಂಬಿಡು. ದಾರಿ ಬಿಡಲೇ ಕುಡುಕ್ತಿಮ್ಮ.
ಟಿವಿಲಿ ಮೊದಲ ಬಾರಿಗೆ ಗಿರ್ಕಿ ನಾಳೆ ಸಂಜೆ 7 ಗಂಟೆಗೆ.